ಇವತ್ತು ಗ್ಯಾರಂಟಿ ಟಿವಿಲಿ 2026ರ ಭವಿಷ್ಯವನ್ನು ನುಡಿತಾ ಬಂದಿದ್ವಿ. ನಾಡಿನ ಜನತೆಗೆ ದೇವರು ಸಕಲ ಸಂಪತ್ತು ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತೀವಿ. ತಿರುಪತಿ ವೆಂಕಟೇಶ್ವರ ಸ್ವಾಮಿ ಅನುಗ್ರಹದಿಂದ ಬಹಳ ವಿಶೇಷವಾಗಿ ನಮ್ಮ ಮನೆಯ ದೇವರಾದಂಥ ಇವತ್ತು 2026ರಲ್ಲಿ ಬಹಳ ವಿಶೇಷವಾದ ದಿನ ಅಂತ ಹೇಳುತ್ತೆ. ಇವತ್ತು ಬೇರೆ ಶುಕ್ರನ ನಕ್ಷತ್ರ ಆಗಿರ್ತದೆ, ಭಾಳ ಮಿರಾಕಲ್ ಡೇಟು. ಇನ್ನೇನು 2025 ಮುಗಿದು 26ಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಹೊಸ ವರ್ಷ ಭವಿಷ್ಯವನ್ನು ಹೋದ ವರ್ಷ ಸಾಕಷ್ಟು ನುಡಿದಿದ್ದಂಥ ಮಾತೆಲ್ಲ ನಿಜ ಆಗಿದೆ. ಖಂಡಿತಲ್ಲೂ ಕೂಡ ನಿಮಗೆ ಗೊತ್ತಿರ್ಬೋದು, ಅವ್ರನ್ನೇ ನಾವೇನು ಪರಿಚಯ ಮಾಡ್ಕೊಡ್ಬೇಕಲ್ಲ. ದಿವಸ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ 7:30ಗೆ ಭಾಳ ವಿಶೇಷವಾಗಿ ಶುಭಮಸ್ತು ಕಾರ್ಯಕ್ರಮದಲ್ಲಿ ಮೀತಾ ಕ್ರಿಸ್ಟಲ್ ನ್ಯೂಮರಾಲಜಿಸ್ಟ್ ಅವ್ರು ಬಂದು ಮಾತಾಡ್ತಾ ಇರ್ತಾರೆ. ಹೋದ ವರ್ಷ ನಾನು ನೋಡಿದೆ ಕೂಡ, ಹೋದ ವರ್ಷ ಹೇಳಿದ ಮಾತೆಲ್ಲ ನಿಜ ಆಗಿತ್ತು. ಈ ವರ್ಷವೂ ಕೂಡ ಹೇಗೆ ಹೇಳ್ತಾರೆ ಕಾದು ನೋಡೋಣ 100%. ನಮಸ್ಕಾರ ಮೇಡಮ್ ಅವರೇ,
ನಮಸ್ತೆ.
ಏನಂತೀರ? ಹೋದ ವರ್ಷ ನೀವು ಹೇಳಿದ್ದೆಲ್ಲ ನಡೀತು, ಈ ವರ್ಷ ಏನು ಹೇಳ್ಬೇಕು ಅಂತ ಇದ್ದೀರಾ?
ನೋಡಿ, ಹೋದ ವರ್ಷ 2025ರಲ್ಲಿ 6 2 ಅನ್ನೋ ನಂಬರು ಹಾಗೆ 9 ಅನ್ನೋ ನಂಬರು ತುಂಬ ಡೇಂಜರಸ್ ಆಗಿದೆ. ಹಾಗೆ ಬಿಳಿ ಮತ್ತು ಕೆಂಪು ಬಣ್ಣ ತುಂಬ ಡೇಂಜರ್ ಅಂತ ಹೇಳಿದ್ವಿ. ಅದೇ ರೀತಿ ನಾವು ಏನು ಹೇಳಿದ್ವಿ ಅದೇ ಒಂದು ದಿನಾಂಕಗಳಲ್ಲಿ ಡೇಟ್ಗಳಲ್ಲಿ ತುಂಬ ಇನ್ಸಿಡೆಂಟು ನಡೀತಾ ಹೋಗಿದೆ. ಅದೇ ರೀತಿ ಈ ವರ್ಷ ಅಂದರೆ 2026 ಮುಂದಿನ ವರ್ಷಕ್ಕೆ ನ್ಯೂಮರಾಲಜಿ ಪ್ರಕಾರ ಯಾವ ನಂಬರು ತುಂಬ ಒಳ್ಳೆಯದು, ಯಾವ ನಂಬರು ಕೆಟ್ಟದ್ದು, ಅಂದರೆ ಯಾವುದು ಡೇಂಜರು, ಯಾವುದು ಪಾಸಿಟಿವು, ಯಾವುದು ನೆಗೆಟಿವು ಅನ್ನೋದನ್ನು ತಿಳಿಸ್ತಾ ಬರ್ತೀವಿ. ಮೊದಲಿಗೆ ನೋಡಿ, 1, 10, 19, 28. ಈ 1, 10, 1, 10, 19, 28 ಈ ಡೇಟಲ್ಲಿ ಯಾರೆಲ್ಲ ಹುಟ್ಟಿರ್ತೀರ, ಈ ಡೇಟಲ್ಲಿ ಹುಟ್ಟಿರೋರಿಗೆ 2026 ಅನ್ನೋದು ತುಂಬ ಲಕ್ಕನ್ನು ತಂದುಕೊಡೋ ಒಂದು ಇಯರ್ ಆಗಿರುತ್ತೆ. ಯಾರು ಈ ಡೇಟಲ್ಲಿ ಹುಟ್ಟಿರ್ತೀರ ಅವರೆಲ್ಲರೂ ಕೂಡ ಯಾವ ಒಂದು ಕೆಲಸ ಮಾಡಿದ್ರೂ ಕೂಡ ತುಂಬ ರಾಜಯೋಗವನ್ನು ನೋಡ್ತಾ ಹೋಗ್ತೀರಿ. ಮುಖ್ಯವಾಗಿ ಏನಪ್ಪ ಅಂತಂದರೆ ನೋಡಿ, ಈ ಡೇಟಲ್ಲಿ ಹುಟ್ಟಿರೋರಿಗೆ ಕೆಲಸ ಅಂದರೆ ಯಾವುದಾದ್ರೂ ಅಧಿಕಾರ ಬೇಕು ಅಥವಾ ಕೆಲಸ ಗೌರ್ಮೆಂಟ್ ಜಾಬ್ ಹುಡುಕ್ತಾ ಇರ್ತೀರಾ, ಗೌರ್ಮೆಂಟ್ ಜಾಬ್ ಸಿಕ್ಕಿರಲ್ಲ, ಅಪ್ಲಿಕೇಶನ್ ಹಾಕಿರ್ತೀರಾ, ಇಂಥವ್ರಿಗೆ ಫಸ್ಟು ಕೆಲಸಕ್ಕೆ ಫಸ್ಟು ಪ್ರಿಯಾರಿಟಿ, ಅಂದರೆ ಕೆಲಸ ಸಿಕ್ಕತ್ತೆ. ಮುಖ್ಯವಾಗಿ ಅವರು ಅಂದ್ಕೊಂಡಿರೋವಂಥ ಕೆಲಸನೇ ಅವ್ರಿಗೆ ಸಿಕ್ಕತ್ತೆ. ಸೊ ಈ 2026ರಲ್ಲಿ
ಮೇಡಮ್ ಅವರೇ, ಒಂದು ಮಾತು, ಹೋದ ವರ್ಷ ನೀವು 2, 9 ಎಲ್ಲ ಹೇಳಿದ್ರಿ, ಆದರೆ ಜನ ನಿಮ್ಮನ್ನು ಗುರುತಿಸಿದರು, 100% ನಿಮ್ಮನ್ನು ಗುರುತಿಸಿದ್ರು, ಸಿಕ್ಕಾಪಟ್ಟೆ ಜನ ಗುರುತಿಸಿದ್ರು. 2, 9 ಸರಿಯಿಲ್ಲ ಅಂತ ಪ್ರೆಡಿಕ್ಷನ್ ಮಾಡಿದ್ರಿ. ಹೋದ ವರ್ಷ ನೀವು ಹೇಳಿದಂಥ ಮಾತಿಗೆ ನಿಮ್ಮ ಆಡಿಯನ್ಸು, ನಿಮ್ಮ ಫಾಲೋವರ್ಸ್ ಎಲ್ಲ ನಿಮಗೆ ಓಕೆ ಮಾಡಿರ್ತಾರೆ. 9 ಅನ್ನೋ ನಂಬರ್ಸ್ ಎಲ್ಲ ನಂಬರಲ್ಲೂ ನೀವು ದುಃಖ ನೋಡಿದ್ರ, ರೆಡ್ ಅನ್ನೋ ನಂಬರ್ಸ್ ಕೂಡ ವೆರಿ ವೆರಿ ಸಕ್ಸಸ್ ಅಂತ ಹೇಳಿದ್ರಿ.
ಹೌದು, ಕಲರ್. ಹಾಂ
ಈ ವರ್ಷದಲ್ಲಿ ನನ್ನ ಒಂದು ಪ್ರಕಾರ ನೀವು ಪ್ರೆಡಿಕ್ಷನ್ ಮಾಡಿದ್ರೆ 100% ಈ ವರ್ಷದಲ್ಲಿ ನಿಜವಾಗ್ಲೂ ಕೂಡ ಈ ವರ್ಷದ ಮೊದಲಿಗೆ ನಿಮ್ಮ ಲೈಫಲ್ಲಿ ನೀವು ನೋಡಿರೋ ಪ್ರಕಾರ, ಇವಾಗ ಮುಂದಿನ ವರ್ಷದ ಆಗೋದು ನಿಮ್ಗೆ ಗೊತ್ತಾಗ್ತಿದ್ದಂಗೆ ಮುಂದಿನ ವರ್ಷದಲ್ಲಿ ಈ ವರ್ಷದಲ್ಲಿ ಹೊಸ ವರ್ಷದ ಪ್ರೆಡಿಕ್ಷನ್ 2026ರ ಪ್ರೆಡಿಕ್ಷನ್ ಮಾಡ್ಬೇಕಾದ್ರೆ ನಿಮಗೆ ಈ ವರ್ಷದಲ್ಲಿ ಯಾವೆಲ್ಲ ವೆಹಿಕಲ್ ನಂಬರ್ಗಳು ಅತಿ ಹೆಚ್ಚು ಡೇಂಜರ್ ಆಗ್ಬೋದು ಅಂತ ಹೇಳ್ತಾರೆ? ಎಂಡಿಂಗ್ ನಂಬರ್ ಆಗಿರ್ಬೋದು, ಇಲ್ಲ first number, lasting number, vehicle numbers ಮಾತ್ರ ಪ್ರೆಡಿಕ್ಷನ್ ಕೊಡಿ ಮೇಡಮ್ ಅವರೇ.
ಈ ವರ್ಷ 2026ಕ್ಕೆ ವೆಹಿಕಲ್ ನಂಬರ್ ಅಂತ ಬಂದಾಗ ನೋಡಿ, 3 ಅನ್ನೋದು ತುಂಬ ಪಾಸಿಟಿವ್ ನಂಬರು.
2026 ಆರರಲ್ಲಿ ವೆಹಿಕಲ್ ನಂಬರು.
ಅದೇ 3 ಅನ್ನೋ ನಂಬರು ಎಲ್ಲಿ ಎಂಡ್ ಆಗಿರುತ್ತೆ, ವೆಹಿಕಲಲ್ಲಿ ಆಗಿರ್ಬೋದು, ಮೊಬೈಲ್ ನಂಬರಲ್ಲಿ ಆಗಿರ್ಬೋದು, ಮನೆ ನಂಬರಲ್ಲಿ ಆಗಿರ್ಬೋದು, ಈ 3 ಅನ್ನೋದು ಎಂಡಿಂಗ್ ಎಲ್ಲಿ ಬರುತ್ತೆ ಅದೆಲ್ಲನೂ ಡೇಂಜರಸ್ ನಂಬರ್ ಆಗಿರುತ್ತೆ. 3 ಅನ್ನೋ ನಂಬರು ತುಂಬ ನೆಗೆಟಿವ್, ಅಂದರೆ ತುಂಬ ಪಾಸಿಟಿವ್, 3ನೇ ತಾರೀಕು ಹುಟ್ಟಿರೋರಿಗೆ ಪಾಸಿಟಿವ್, ಆದರೆ ಅದೇ ನಮ್ಮ ವೆಹಿಕಲಲ್ಲಿ ನಮ್ಮ ಫೋನಲ್ಲಿ ಎಂಡ್ ಆಗಿದ್ರೆ ಅದು ನೆಗೆಟಿವ್ ಕೊಡುತ್ತೆ ತುಂಬ.
ನಿಮ್ಮ ಪ್ರಕಾರ ಹಂಗಾರೆ 3333 mobile number danger ಮಾಡುತ್ತೆ, 3333 vehicle number danger ಮಾಡುತ್ತೆ. ಮನೆ ನಂಬರು ಹಂಗಾರೆ ನಿಮ್ಮ ಪ್ರಕಾರ 13 ಅನ್ನೋ ನಂಬರು, 23 ಅನ್ನೋ ನಂಬರು, 33 ಅನ್ನೋ ನಂಬರ್ಸು, 43 ಅನ್ನೋ ನಂಬರ್ಸು, 53 ಅನ್ನೋ ನಂಬರ್ಸ್, ನಂಬರ್ 3 ಅನ್ನೋ ನಂಬರ್ಸ್ ಮನೆ ನಂಬರ್ ಯಾವಾಗಲೂ ಎಂಡ್ ಆಗಬಾರ್ದು ಅಂತ ಹೇಳ್ತಾ ಇದ್ದೀರಾ?
ಹೌದು, ಲಾಸ್ಟಲ್ಲಿ 3 ಅನ್ನೋ ನಂಬರ್ ಬರಬಾರ್ದು.
ಹೌದು, ಬರಬಾರ್ದು, ವೆರಿ ಡೇಂಜರ್.
ಈ ವರ್ಷ 2026ಗೆ ತುಂಬ ಡೇಂಜರ್ ಆಗಿರುತ್ತೆ. ಹೋದ ವರ್ಷ ನಾವು 2 ಅನ್ನೋ ನಂಬರು ಎಲ್ಲೆಲ್ಲಿ ಬಂದಾಗೆಲ್ಲ ನಾವು ಕಾರ್ ಆಕ್ಸಿಡೆಂಟ್ಗಳಲ್ಲಿ ತುಂಬ ನಂಬರ್ನ ನಾವು ಪ್ರೆಡಿಕ್ಷನ್ ಮಾಡಿದ್ದೀವಿ. ಅದೇ ರೀತಿ ಈ ವರ್ಷ 3 ಅನ್ನೋ ನಂಬರು ತುಂಬ ಡೇಂಜರಸ್ ನಂಬರ್ ಆಗಿರುತ್ತೆ. ಜೊತೆಗೆ ಈ ವರ್ಷದ ನೆಗೆಟಿವ್ ನಂಬರ್ ಅಂತಂದರೆ 6 ಕೂಡ ಈ ವರ್ಷದ ನೆಗೆಟಿವ್ ನಂಬರ್ ಆಗಿರುತ್ತೆ.
ಓಕೆ, ಅದೇ ಥರ ನೀವು ವೆಹಿಕಲ್ ನಂಬರ್ಸಲ್ಲಿ ನಂಬರ್ 3 ಎಂಡ್ ಅಂತ ಹೇಳ್ತಾ ಹೋದ್ರಿ.
ಸೊ
ಅದೇ ಥರ ನಿಮಗೆ ವೆಹಿಕಲ್ ನಂಬರ್ 1 ಡೇಂಜರ್ ಇದೆಯಾ? ಒಂದು ಎಂಡಿಂಗ್ ನಂಬರು.
1 ಅಂತ ಬಂದಾಗ 1 ಹೌದು, ಒಂದೂ ಎಂಡಿಂಗ್ ನಂಬರು ಸ್ವಲ್ಪ ಡೇಂಜರ್ ಇರುತ್ತೆ. ಅಂದರೆ 50% ಇರುತ್ತೆ, ತುಂಬ ಡೇಂಜರಸ್ ಆಗಿರೋದಿಲ್ಲ.
ಹಾಂ ಹಾಂ ವೆಹಿಕಲ್ ನಂಬರ್ಸು ಮನೆ ನಂಬರ್ಸ್ ಹಂಗಾರೆ ಯಾವುದು ಕೂಡ 1 ಬರಬಾರ್ದು,
1 ಬರಬಾರ್ದು ಮತ್ತು 3 ಬರಬಾರ್ದು.
1 ಮತ್ತು 3 ಬರಲೇಬಾರ್ದು.
ಹೌದು.
ಭಾಳ ವಿಶೇಷ. ಇವಾಗ ಆಲ್ಮೋಸ್ಟ್ ನೀವು ಯಾವ್ದಾದ್ರು ಗಾಡಿ ಆಕ್ಸಿಡೆಂಟ್ ಆಗಿರೋದು ನೀವು ಯಾವ್ದಾದ್ರು ನೋಡಿದ್ದೀರಾ ಮಾಧ್ಯಮದಲ್ಲಿ? ತುಂಬ
ಮಾಧ್ಯಮದಲ್ಲಿ ಅಂತಂದರೆ ಇವಾಗ ನನ್ನ ಪ್ರಕಾರ ಮೊನ್ನೆ ಒಂದು ಆಕ್ಸಿಡೆಂಟ್ ಆಯಿತು, ಅಂದರೆ ಅದು ತುಂಬ ನಮಗೆ ಗೊತ್ತಿರೋರ್ದೇ ಒಂದು ರೋಡ್ ಆಕ್ಸಿಡೆಂಟ್ ಆಯಿತು.
ಹಾಂ
ಅದು ಕೂಡ ಎಂಡಿಂಗು 3 ಬಂದಿದೆ.
ಹಾಂ ನಿಮಗೆ ಗೊತ್ತಿರೋದೇ ಗಾಡಿ ಆಕ್ಸಿಡೆಂಟ್ ಆಗಿದ್ದರೆ.
ಹೌದು ಹೌದು, ಗೊತ್ತಿರೋವ್ರಿಗೆ ಯಾರಿಗೋ ಒಬ್ರಿಗೆ ರೋಡಲ್ಲಿ ಹೋಗ್ತಾ ಇರೋರಿಗೆ ಗಾಡಿ ಆಕ್ಸಿಡೆಂಟ್ ಮಾಡ್ಕೊಂಡು ಹೋಗಿದೆ. ಆ ವೆಹಿಕಲ್ ನಂಬರ್ ಅದು ಇನ್ನೂ ಒಂದು 3 ಡೇಸ್ ಆಯ್ತು ಅಷ್ಟೇ, ಅದು ನೆಕ್ಸ್ಟ್ ಇಯರ್ದು.
ಹ್ಞೂ
ನಾನು ಅದನ್ನು ನೋಡಿ ಅಂದ್ಕೊಂಡೆ, ಅದರಲ್ಲಿ 3 ಅನ್ನೋ ನಂಬರು ಎಂಡ್ ಆಗಿದೆ, 23 ಅಂತ ನಂಬರ್ ಬರುತ್ತೆ. ಅದು ಒಂದು ಯೆಲ್ಲೋ ಬೋರ್ಡ್ ನಂಬರೇ ಆಗಿರುತ್ತೆ, ಅದರಲ್ಲಿ 3 ಅನ್ನೋ ನಂಬರ್ ಎಂಡ್ ಆಗಿರುತ್ತೆ.
ಹ್ಞೂ ಹೌದು.
ಆವಾಗ ಕೂಡ ನಾನು ಅಂದ್ಕೊಂಡೆ ನೆಕ್ಸ್ಟ್ ಇಯರ್ಗೆ ಎಷ್ಟು ರಾಜಯೋಗದ ನಂಬರು 3, ಅದೇ ಈ ವೆಹಿಕಲಲ್ಲಿ 3 ಎಂಡ್ ಆಗಿರೋದಕ್ಕೆ ಇದು ಆಕ್ಸಿಡೆಂಟು, ಸುಮ್ಮನೆ ರೋಡಲ್ಲಿ ಹೋಗ್ತಿರೋರನ್ನ ಸ್ಪಾಟಲ್ಲಿ ಡೆತ್ ಆಗಿದ್ದಾರೆ ಅವರು. ತುಂಬ ನಮ್ಗೆ ಬೇಕಾಗಿರೋರು.
ಹಾಗಾಗಿ ನಿಮ್ಮ ಪ್ರಕಾರ ಹಂಗಾರೆ ಮುಂದಿನ ವರ್ಷ 5 6 7 8 8 9 ಎಲ್ಲ ಲಕ್ಕಿ ನಂಬರ, ವೆಹಿಕಲ್ ನಂಬರ್, ಗಾಡಿ ನಂಬರಲ್ಲ?
ತುಂಬ 5 ತುಂಬ ಲಕ್ಕಿ ನಂಬರ್ ಆಗಿರುತ್ತೆ.
ಹಾಂ
ಅದೇ ರೀತಿ 6 ಕೂಡ ತುಂಬ ಲಕ್ಕಿ ನಂಬರ್ ಆಗಿರುತ್ತೆ.
ಹಾಂ 6 ಹಾಂ
ಜೊತೆಗೆ ತುಂಬ ನಮಗೆ ಬೇಕಾಗಿರೋ ನಂಬರು ಅಂತಂದರೆ 6 ಓಕೆ, 6 ಅಂದರೆ ಎಂಡ್ ಆದರೆ 6 ಮನೆ ನಂಬರ್ ಆಗಲಿ ವೆಹಿಕಲ್ ನಂಬರ್ ಆಗಲಿ 6 ಎಂಡ್ ಆದರೆ ಅದು ಲಕ್ಕಿ ನಂಬರು. ಬಟ್ ಆ ಡೇಟಲ್ಲಿ ಹುಟ್ಟಿರೋರ್ಗೆ ಸ್ವಲ್ಪ ಅದು ನೆಗೆಟಿವ್.
ಇಲ್ಲ, ನಾನು ಕೇಳ್ತಾ ಇರೋದು ವೆಹಿಕಲ್ ನಂಬರ್ ಮಾತ್ರ ಕೇಳ್ತೀನಿ, ಯಾಕಂದರೆ ಜನಕ್ಕೆ ಕನ್ಫ್ಯೂಸ್ ಆಗಬಾರ್ದು. ಈ ಬರ್ತ್ ನಂಬರ್ಸ್ ಆಮೇಲೆ ಬರೋಣ. 100% ವೆಹಿಕಲ್ ನಂಬರ್ ವೆಹಿಕಲ್ ನಂಬರೇ ಮಾತ್ರ. ಯಾಕಂದರೆ ಹಲವಾರು ಜನ ಗಾಡಿಗಳು ಮನೇಲಿ ಒಬ್ಬರಿದ್ರೆ ಗಾಡಿಗಳು 5 ಇರ್ತವೆ, 4 ಇರ್ತವೆ. 100% ಒಬ್ಬರಿಗೆ 3 ಗಾಡಿ ತಗೊಂಡಿದ್ದಾರೆ.
ಹೌದು ಹೌದು,
100% ಡೇಟ್ ಆಫ್ ಬರ್ತ್ ಆಮೇಲೆ ಬರೋಣ. 100% ಯಾಕೆ 5 6 7 8 9 ವೆಹಿಕಲ್ ನಂಬರ್ ಲಕ್ಕು ಅಂತ ಹೇಳ್ತಾರೆ? 100% ಯಾಕೆ ಲಕ್ಕು ಅಂತ ನೀವು ಹೇಳ್ತಾ ಇದ್ದೀರಾ?
ಯಾಕಂದರೆ ಈ ವರ್ಷ 2026 ಈ 26ಗೆ 6 ಅನ್ನೋದು ವೆಹಿಕಲ್ ನಂಬರು, ಎಂಡಿಂಗ್ ನಂಬರು ತುಂಬ ಪಾಸಿಟಿವ್. ನೀವು ಬೇಕಾದ್ರೆ ನೋಡ್ಕೊಳ್ಳಿ, ಎಲ್ಲೆಲ್ಲಿ ಯಾರ್ಯಾರೋ ವೆಹಿಕಲ್ ನಂಬರ್, ಮೊಬೈಲ್ ನಂಬರ್ 6 ಇರುತ್ತೋ, ಎಂಡಿಂಗಲ್ಲಿ 6 ಬಂದಿರುತ್ತೋ, ಅವರೆಲ್ಲ ಆ ಮೊಬೈಲ್ ನಂಬರ್, ಆ ಫೋನಿಂದ ಎಂಥ ಕೆಲಸ ಮಾಡಿದ್ರು ಅದು ಪಾಸಿಟಿವ್ ಆಗುತ್ತೆ. ಅವ್ರಿಗೆ ಆ ಒಂದು ರಿಸಲ್ಟು ಈ ವರ್ಷನೇ ಗೊತ್ತಿರುತ್ತೆ. ಮತ್ತು ಗಾಡಿ ನಂಬರಲ್ಲಿ ಎಲ್ಲಿ 6 ಬಂದಿರುತ್ತೆ, ಎಂಡ್ ಆಗಿರುತ್ತೆ, ಅವರು ಅಷ್ಟೇ, ಅವ್ರಿಗೂ ಅಷ್ಟೇ ತುಂಬ ಪಾಸಿಟಿವ್ ಆಗುತ್ತೆ. ಅದು ಈ ಕೊನೆ ತಿಂಗಳು, ನೆಕ್ಸ್ಟ್ ಇಯರು 2026 26ಗೆ ಕೊನೆ ತಿಂಗಳು ಇದಾಗಿರುತ್ತೆ, 12ನೇ ತಿಂಗಳು. ಇವಾಗೆ ಅವ್ರಿಗೆ ಕೆಲವೊಂದು ರಿಸಲ್ಟ್ ಬಂದಿರುತ್ತೆ.
ಆಮೇಲೆ ಎಲ್ಲರೂ ಕೂಡ ವೆಹಿಕಲ್ ನಂಬರ್, ಗಾಡಿ ನಂಬರ್ಸ್ ಎಲ್ಲ 66 ಯೂಸ್ ಮಾಡ್ತಾರೆ. ಅದರಿಂದ ಏನು ಬೆನಿಫಿಟ್ ಇರುತ್ತೆ? ವೆಹಿಕಲ್ ನಂಬರ್ ಆಗಿರ್ಬೋದು, ಇವಾಗ 9 ಅನ್ನೋ ನಂಬರ್ಸ್ ಅತಿ ಹೆಚ್ಚು ಯೂಸ್ ಮಾಡ್ತಾಯಿದ್ರು, ಈ ನಡುವೆ 6ನ ಅತಿ ಹೆಚ್ಚು ಯೂಸ್ ಮಾಡ್ತಾರೆ. 6 ಅನ್ನೋ ನಂಬರ್ಸಲ್ಲಿ ಏನು ಕ್ವಾಲಿಟಿ ಇರುತ್ತೆ, ವೆಹಿಕಲ್ ನಂಬರ್ ಆಗಲಿ ಮೊಬೈಲ್ ನಂಬರ್ಸ್ ಆಗಲಿ?
ನೋಡಿ, 6 ಅಂತ ಅಂದರೆ, ಹೌದು,
ಇವಾಗ ನಿಮ್ಮ ಮೊಬೈಲ್ ನಂಬರ್ಸು ಕೂಡ, ನಿಮ್ಮ ಆಫೀಸ್ ನಂಬರ್ಸ್ನ ನಾವು ನೋಡ್ತಾ ಇದ್ದೀವಿ, ಇದರಲ್ಲೂ ಕೂಡ 6 ಎಂಡ್ ಆಗ್ತಿದೆ. ಇದ್ರ ರಹಸ್ಯ ಏನು?
6 ಅಂದರೆ ಒಂದು ಶುಕ್ರನ ನಂಬರು ಅಂತ ಹೇಳ್ತೀವಿ.
ಹಾಂ, ನಿಮ್ಮ ನಂಬರ್ಸ್ ನೀವು ನೋಡಿದ್ರೆ ಕೆಳಗಡೆ ಹೋಗ್ತೈತೆ ಲೈವಿಗೆ.
ಹೌದು ಹೌದು,
Meetha Crystal numerology numbers, phone numbers ಹೋಗ್ತೈತೆ. 9611383456 ಇದು ಸಖತ್ ಫ್ಯಾನ್ಸಿ ನಂಬರ್ಸ್. ಇದನ್ನು ಏನು ಅನಿಸ್ತದೆ? ಈ ಥರ 6 ಎಂಡ್ ಆಗುತ್ತೆ. ನಿಮ್ಮ ಮೊಬೈಲ್ ನಂಬರು 6 ಎಂಡ್ ಆಗುತ್ತೆ.
ನೋಡಿ,
2026 6 ಎಂಡ್ ಆಗ್ತೈತೆ. ನಿಮ್ಮ ಬರ್ತ್ ನಂಬರ್ಲು ಕೂಡ 6 ಬರುತ್ತೆ. 100% ನೀವು 16ನೇ ತಾರೀಕು ಹುಟ್ಟಿದ್ರೆ ಅದರಲ್ಲೂ ಕೂಡ 6 ಬರ್ತಾ ಇದೆ. ಈ 6ಗೆ ವೈಬ್ರೇಷನ್ ತುಂಬ ಜನಕ್ಕೆ ಗೊಂದಲಿರುತ್ತೆ.
ಹೌದು.
ದರ್ಶನ್ ಬರ್ತಾರಾ, ಸುದೀಪ್ ಅವ್ರ ಸಿನಿಮಾ ರಿಲೀಸ್ ಆಗುತ್ತಾ, ಸಕ್ಸಸ್ ಆಗುತ್ತೆ, ಎಲ್ಲವನ್ನೂ ಕೂಡ ಹೊಸ ವರ್ಷದ ಪ್ರೆಡಿಕ್ಷನಲ್ಲಿ ಇರುತ್ತೆ. ಮ್ಯಾಚ್ ಏನಾಗುತ್ತೆ, 2020 ಮ್ಯಾಚ್ ಗೆಲ್ಲುತ್ತಾ ಗೆಲ್ಲಲ್ವಾ, ಎಲ್ಲ ಥರದ ಮಾಹಿತಿನೂ ಕೂಡ ಹೊಸ ವರ್ಷದ 2026 ಭವಿಷ್ಯದಲ್ಲಿ ಎಲ್ಲವೂ ಕೂಡ ಸಿಗುತ್ತೆ. ವೆಹಿಕಲ್ ನಂಬರ್ಸ್ ಆಗಿರ್ಬೋದು, ಮೇಡಮ್ ಅವ್ರು ಬಿಗ್ ಬಾಸ್ ಯಾರು ಗೆಲ್ತಾರಂತೆಲ್ಲ ಕೂಡ ಹೇಳ್ತೀರಂತ ಹೇಳಿದ್ದಾರೆ.